ರಾಜ್ಯದ ಎಲ್ಲ ಜನತೆ ಕೂಡ ಸಂದರ್ಭದಲ್ಲಿ ಭಗವಂತರೂ ಕೂಡ ಯಾವ ರೀತಿ ಬರೆಯಲಿ ದುಡ್ಡು ಲಕ್ಷ್ಮಿ ವೆಂಕಟೇಶ್ವರ ಎರಡೂ ಸೇರಿ ಇಚ್ಛದು ಹಂಗೆ ಎಲ್ಲರೂ ಕೂಡ ಐಶ್ವರ್ಯ ಹೇಳಿ ನಾನು ಆ ಭಗವಂತನಲ್ಲಿ ನಮ್ಮ ಪ್ರಾರ್ಥನೆ 우리 나무, 니나, 부자, 마타, 니나, 니나, 니 니나, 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 니 니나, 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 ನನಗೆ ನನ್ನ ಮನಸ್ಗೆ ನೆಮ್ಮದಿ ಸಮಾಧಾನಕ್ಕೆ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ ಧರ್ಮದ ಬಗ್ಗೆ ಭಕ್ತಿ ಇದೆ ಆಚರಣೆ ಬಗ್ಗೆ ಎವ್ರಿ ಡೇವ್ ನಾನು ದೇವರಿಗೆ ನಮಸ್ಕಾರ ಮಾಡಿದೆ ನಮ್ಮ ಮನೆಯಿಂದ ಹೋಗುದಿಲ್ಲ ಈಚೆ ನಾನು ಯಾವ ದೇವ್ರ ಶಕ್ತಿನ ನಂಬಿಕೊಂಡಿತ್ತು ಎಲ್ಲರ ಬಗ್ಗೆಯೂ ನನಗೆ ಪ್ರೀತಿ ಇದೆ ಅಲ್ಲಿ ಕುಮಾರಸ್ವಾಮಿ ಮಾಡಿದ್ದಾರೆ ಸರ್ ಶತ್ರುಗಳನ್ನ ನಾಶಪಡಿಸಲಿ ಅಂತ ಹೇಳಿ ಪೂಜೆಯನ್ನ ಮಾಡಿಸ್ಕೊಂಡು ಬಂದಿದ್ದಾರೆ ಇದ್ದೀನಿ ಎವ್ರಿ ಡೇ ಪೂಜೆ ಮಾಡ್ತಾ ಇರ್ತೀನಿ ಎವ್ರಿ ಡೇ ನನಗೆ ಒಳ್ಳೇದಾಗಲಿ ನನಗೆ ಯಾರ್ಯಾರು ತೊಂದರೆ ಕೊಡ್ತಾರೆ ಅವರಿಂದ ಎಲ್ಲ ರಕ್ಷಣೆ ಸಿಗಲಿ ಅಂತೇಳಿ ಇದೇನು ಮುಚ್ಚಿದ ಮರೆಯೇನಿಲ್ಲ ನೀವು ನನಗೆ ಬೇಕಾದಷ್ಟು ತೊಂದರೆ ಕೊಡ್ತಾಯಿರ್ತೀರಿ ಮೀಡಿಯಾ ಅವರು ಹೊಸ ಸುದ್ದಿಗಳನ್ನೆಲ್ಲ ಇದೇವರೆಲ್ಲ ಕ್ರಿಯೇಟ್ ಮಾಡ್ತಾ ಇರ್ತೀನಿ ನಿಮ್ಮಿಂದಲೂ ನನಗೆ ರಕ್ಷಣೆ ಸಿಗ್ತೀನಿ ಅಂತ ಮಾತಾಡ್ತೀನಿ